ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my channel. ನೋಡಿ, ಕೋಸಿತ್ತು, ಕೋಸೆಲ್ಲ ಕಟ್ ಮಾಡಿಡೋಣ ಅಂತ ಕಟ್ ಮಾಡಿಡ್ತಾಯಿದ್ದೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ವಿ, ಚಿತ್ರಾನ್ನ ಮಾಡ್ಕೊಂಡು ತಿಂದ್ಬಿಟ್ಟು ಕೋಸೆಲ್ಲ ಕಟ್ ಮಾಡಿಟ್ಟೆ. ನನ್ನ ಮಗಳು ಕಿತಾಪತಿ ನೋಡಿ ನಾನು ಹಾಕ್ತೀನಿ ಅಂತ ಕಿತಾಪತಿ ಮಾಡ್ತಾಳೆ, ಎಲ್ಲ ಕಡೆ ಕೊರತಾಳೆ, ಓಯ್ ಅಂತ ಅದ್ಲಿಸ್ತೀನಿ. ಅದಕ್ಕೆ ಅವಳು ಕೋಪ ಮಾಡ್ಕೊಂಡು ಅವಳು ಟೆಂಟ್ ಹೌಸ್ಗೆ ಹೋಯ್ತಾಳೆ ಆಟ ಆಡೋಕ್ಕೆ, ಕೋಪ ಮಾಡ್ಕೊಂಡು ನನ್ನ ಜೊತೆ. ಈ ಥರ ಎಲ್ಲ ಕೋಸು ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಪರಂಗಿ ಹಣ್ಣು ಇತ್ತು, ಪಪ್ಪಾಯ ಹಣ್ಣು, ಅದನ್ನು ಕಟ್ ಮಾಡಿ ಬಾಕ್ಸ್ಗೆ ಹಾಕಿಟ್ಟಿರ್ತೀನಿ. ಯಾಕೆಂದರೆ ಯಾವಾಗ ಬೇಕಾದ್ರೂ ತಿನ್ಬೋದು. ಈ ಥರ ಕಟ್ ಮಾಡಿಬಿಟ್ಟು ಹಾಕಿಟ್ಟರೆ ಸಣ್ಣದು ಕಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮತ್ತು ರಾತ್ರಿ ಮುದ್ದೆ ಇತ್ತು ಸ್ವಲ್ಪ, ಅದನ್ನು ಅಂಬಲಿ ಮಾಡೋಣ ಅಂದ್ಬಿಟ್ಟು ಅಂಬಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಈ ಥರ ಮಿಕ್ಸಿಗೆ ಮುದ್ದೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಆಮೇಲೆ ಮತ್ತೆ ಮೊಸರು ಹಾಕ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಆಡಿಸಿದ್ರೆ ನೀಟಾಗಿ ಸ್ಮ್ಯಾಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಉಪ್ಪು ಹಾಕ್ಕೊಂಡು ಮತ್ತು ಇವಾಗ ನನಗೆ ಎಷ್ಟು ಬೇಕಷ್ಟು ಮೊಸರು ಹಾಕೋತೀನಿ. ಮೊಸರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಕುಡಿಯೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ಫುಡ್ಡು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾರೂ ಈ ಥರ ಮಿಸ್ ಮಾಡ್ಕೋಬೇಡಿ. ಮುದ್ದೆ ತಿನ್ನಲಿಲ್ಲ ಅಂದ್ರೂ ಈ ಥರ ಅಂಬಲಿ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ನಾನು ಮುಂಚೆ ಮುದ್ದೆ ಮುದ್ದೆ ತಿಂತಿರ್ಲಿಲ್ಲ, ಇವಾಗ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿಂತೀನಿ. ನನ್ನ ಮಗಳಿಗೊಂದು ಲೋಟ, ನನಗೊಂದು ಲೋಟ ರೆಡಿ ಆಯಿತು. ಟಿ ವಿ ನೋಡಿಕೊಂಡು ಕುಡಿತಾ ಇದ್ವಿ ಬೆಳ ಬೆಳಗ್ಗೆನೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗೇನೋ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೂ ಕೊಟ್ಟಿದ್ದೆ ಒಂದು ಲೋಟನ. ನನ್ನ ಮಗಳು ಯಾವ ಥರ ಕುಡಿತಾಳೆ ಅಂತ ನೋಡಿ ಹಂಗೆ.
ಅಂಬ್ಲಿ ಚೆನ್ನಾಯ್ತಾ?
ಹ್ಮ್
ಇಷ್ಟ ಆಯ್ತಾ ನಿಂಗೆ? ಸೂಪರ್ ಅಂಬ್ಲಿ.
ಹ್ಮ್ ಹ್ಮ್ ಸೂಪರ್.
ಓ, ಈ ಕಡೆ ಮೊಸರು ತಿಂತಿದ್ಯಾ, ಆ ಕಡೆ ಅಂಬ್ಲಿ ಕುಡಿತಿದ್ಯಾ? ಅದಕ್ಕೂ ಮೊಸರು ಹಾಕಿ ಹಾಕಿದ್ದೀನಿ ಅಂಬ್ಲಿಗೂ. ಚೆನ್ನಾಯ್ತು ನೋಡು, ನಾನು ಕುಡಿದೆ. ಖಾಲಿ ನಂದು.
ನೋಡು, ನಾನು ದುಡ್ಡೆ.
ಹ್ಞೂ, ಗುಡ್ ಗರ್ಲ್. ಕುಡಿದ್ಬಿಡಪ್ಪ ಒಂದೇ ಸಲ.
ಬಾಳ ಒಂಥರ.
ಹ್ಞೂ, ಸೊ ಸ್ವಲ್ಪ ಕುಡಿತೀಯಾ? ಓಕೆ, ಡ್ರಿಂಕ್ ಮಾಡು. ಚೆನ್ನಾಯ್ತಾ?
ಒಂದು ಅಮ್ಮಿ ಒಂದು ಮತ್ತು.
ಓ, ಒಂದ್ಸಲ ಮೊಸರು ಒಂದ್ಸಲ ಅಂಬ್ಲಿನಾ? ವೆರಿ ಗುಡ್. ಹೆಲ್ದಿ ಫುಡ್ ಅಲ್ವನಪ್ಪ, ಕುಡಿಬೇಕು. ಹ್ಞೂ,
ಇದು ಅಮ್ಮ ಇದು
ಶಕ್ತಿ ಬರುತ್ತಲ್ಲ ಅಂಬ್ಲಿ ಕುಡಿದ್ರೆ.
ಅಮ್ಮಿ ದುಡ್ಡು.
ragole ಎಲ್ಲ ಕ್ಲೀನ್ ಆಯಿತು, ಇಲ್ಲೂ ಕ್ಲೀನ್ ಆಯಿತು. ನೋಡಿ, ನನ್ನ ಮಗಳು ಮನೆ ಒರೆಸ್ತವಳೆ. ನಾನು ಒರೆಸ್ತೀನಿ ಮಮ್ಮ ಅಂತ, ನಾನು ಒರೆಸ್ಬಿಟ್ಟು ಅವಳಿಗೆ ಒಂದ್ಸಲ ಕೊಡ್ತೀನಿ. ಮನೆ ಒರೆಸಾಯ್ತಾನಪ್ಪ? ಸರಿ, ಟೆಲ್ ಕ್ಲೀನ್ ಆಯಿತು. ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಫುಲ್ ಹೆಂಗಾಗಿತ್ತಂದರೆ, ಸಾಂಬಾರು ಬಿಸಿ ಇಟ್ಟಿದ್ದೀನಿ. ರಾತ್ರಿ ಸೊಪ್ಪಿನ ಸಾರು ಮಾಡಿದ್ನಲ್ಲ, ಇವಾಗ ಊಟ ಮಾಡೋಣ ಅಂತ. ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು, ಟೈಮ್ ಆಯಿತು. ಸೊ ಹಂಗಾಗಿ ಬಿಸಿ ಇಟ್ಟಿದ್ದೆ. ನನ್ನ ಮಗಳು ಮನೆ ವರ್ಷದಲ್ಲಿ ಫುಲ್ ಬ್ಯುಸಿ ಆಗೋಳೆ.
ಅದು ಏನು ಟಿ ವಿ ನೋಡ್ಕೊಂಡು ಮನೆ ಒರೆಸೋದು ಮಾಡೋಣ. ಸಾಕು ಬನ್ನಿ, ನೀಟಾಗಿ ಮನೆ ಒರೆಸಿದ್ದೀರಾ, ಬನ್ನಿ ಬನ್ನಿ. ಓ ಓ ಓ ನನ್ನ ಮಗಳು ಮನೆ ಒರೆಸೋ ಅವತಾರ ನೋಡ್ರಪ್ಪ. ಅಯ್ಯ ಡ್ಯಾನ್ಸ್ ಮಾಡ್ಕೊಂಡು ಮನೆ ಒರೆಸೋದು ನೋಡಿ ಫ್ರೆಂಡ್ಸ್. ನಿಮ್ಮ ಮನೇಲೂ ಮಕ್ಳುಗಳು ಹಿಂಗೆ ಮನೆ ಒರೆಸ್ಕೊಡ್ತಾರೆ. ನನ್ನ ಮಗಳು ಎಲ್ಲ ಕೆಲಸನೂ ಮಾಡ್ಕೊಡ್ತಾರೆ ಅಲ್ವಾ ಮುದ್ದು? ಹಾಂ, ಗುಡ್ಗಲ್ಲು ಅಮ್ಮಗೆ ಹೆಲ್ಪ್ ಮಾಡ್ತೀರಾ ನೀವು? ಹಾಂ ಸಾಕು ಬನ್ನಿ, ಊಟ ಮಾಡೋಣ. ಸಾಕು ಬಿಡ್ರಿ. ಒಂದು ಪನ್ನೀರ್ ಒಂದು ಕೆ ಜಿ ಕರಡು ಸ್ಪೆಷಲ್. ಇದು ನೋಡಿ ಮಿಲ್ಕ್ ಮಿಸ್ಟ್ರಿ ಕರಡು. ಇದು ಇದು ಒನ್ ಕೆ ಜಿ ಇದೆ ಇದು ಕರಡು. ಇದು ಒನ್ ಕೆ ಜಿಗೆ ಎಷ್ಟೈತೆ ಗೊತ್ತಾ? ಒನ್ ತರ್ಟಿ ಫೈವ್ ಇದೆ. ಒನ್ ಕೆ ಜಿ ಕರ್ಡ್ಗೆ ಒನ್ ತರ್ಟಿ ಫೈವ್. ಇದು ಒಂದು ಪನ್ನೀರ್ ಮತ್ತು ಗ್ರೇಪ್ಸ್, ಇದು ಬ್ಲ್ಯಾಕ್ ಗ್ರೇಪ್ಸು, ಮತ್ತು ಇದೊಂದು ಇದೊಂದು ಕಲ್ಲಂಗಡಿ ಹಣ್ಣು.
ಗೈಸ್, ಸ್ನಾನ ಮಾಡ್ಕೊಂಡ್ಬಂದೆ. ಸ್ನಾನ ಎಲ್ಲ ಮುಗೀತು, ಮನೆ ಕೆಲಸ ಮುಗೀತು. ಅದು ಆರ್ಡ್ರ್ ಮಾಡಿದ್ವಿ, ಅದೇ ಬಂತು. ಇವತ್ತು Valentine's Day ಅಂತ ಹೊರಟಿದ್ವಿ. ಒಂದು ಫೈವ್ ಓ ಕ್ಲಾಕ್ ಆಯಿತು. ನೋಡಿ ನಂದು ಔಟ್ಫಿಟ್ ಈ ಥರ ಇದೆ. ಜೀನ್ಸು, ಶರ್ಟ್, ಹೊಸ ಡ್ರೆಸ್ ಇವತ್ತೇ ವೇರ್ ಮಾಡಿರೋದು. ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಹೇಳಿ ಗೈಸ್. ಚೆನ್ನಾಗಿ ಕಾಣಿಸ್ ನೋಡಿ ಇವತ್ತಿನ ನನ್ನ ಮಗಳು ಡ್ರೆಸ್ ಈ ಥರ ಇದೆ. ಈ ಥರ ರೆಡಿ ಆಗಲ್ಲ. ಔಟ್ ಸೈಡ್ ಹೋಗೋಣ ಅಂತ ತಕ್ಷಣ ಒಂದು ಬ್ಯಾಗ್ ಇರಬೇಕು ಏನಾದ್ರು ಒಂದು. ಈ ಥರ ರೆಡಿ ಆಗೋಳೆ, ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ.
ಹೋಗ್ತಿದೀವೋ ಗೊತ್ತಿಲ್ಲ, ಒಟ್ಟೆ ಸುಮ್ಮನೆ ಸುತ್ತಾಡ್ಕೊಂಬರ್ತೀವಿ, ಸುಮ್ಮನೆ ಸುತ್ತಾಡ್ಕೊಂತೀವಿ ನೋಡೋಣ. ಹ್ಯಾಪಿ Valentine's Day ಎಲ್ರಿಗೂ. Happy Valentine's Day. ಪಾಪ ನೀನು ಹೇಳು,
ಮಗಳು ಹೇಳೋದ್ಮೇಲೆ ಮುಗೀತು.
ಅವಳು ನೀನು ಹೇಳ್ಬೇಕು ನೀನು ನನಗೆ. Happy Valentine's Day, happy Valentine's. ಹಿಂಗೆ ಇರ್ಬೇಕು, ಆ ಕಡೆ ತಿರುಗ್ಬಾರ್ದು. Happy Valentine's Day, ಹಿಂಗೆ Happy Valentine's Day.
Video ಮಾಡಿದೀನಿ ಬಾ.
ಏನೋ ತಿನ್ನಲ್ವ? ಏಕೆ?
ಏನು ತಿಂತಿಲ್ಲ.
ಏನು ತಿಂತೀಯ ಹೇಳು, ಏನು ಬೇಕು? ಓ ಮಾತಕ್ಕೆ ಪಿಜ್ಜಾ ಕಡೆಗೆ ಹೋಯ್ತವಳೆ. ಏನಪ್ಪ ಈ ಕಡೆ ತಿರುಗು, ಆ ಕಡೆ ತಿರುಗಂಗಿಲ್ಲ.
ಅದೇ ತಿಂತೀನಿ.
ಅದನ್ನೇ ತಿಂತೀಯ ಯಾವಾಗಲೂ?
ಬಾ.
ಹೋಗೋಣ.
ಏನಾಯ್ತು?
ಫುಲ್ ಸ್ಪೈಸಿ ಆಗೈತೆ,
ಹ್ಞೂ
ತಲೆ ಬರ್ತೈತೆ
ಹ್ಞೂ ಎಣ್ಣೆ ಹೊಡೆದಿದ್ಯಾ ಅನ್ಕೊಬಿಡ್ತಾರೆ ಆಮೇಲೆ.
ಅಲ್ವಾ?
ಹ್ಞೂ.
ಬಟ್ ಪೀಸ್ ಜಾಸ್ತಿ ಕೊಟ್ಟವ್ರೆ, ಚೆನ್ನಾಗಿದೆ.
ಹ್ಞೂ.
ಬಟ್ ಅದು ಸ್ವಲ್ಪ ಸ್ಪೈಸಿ ಇದೆ. ಕ್ವಾಲಿಟಿ ಕ್ವಾಂಟಿಟಿ ಇದೆ. ಬಟ್ ಅದಾಗಿತ್ತು ಮೊಸರು ಹಾಕೊಂಡು ತಿನ್ಬೇಕಷ್ಟೇ ಬಿರಿಯಾನಿ. ಯಾಕೆ ಸರಿ ಹೇಳ್ತಿದ್ದೆ? ಚಿಚ್ಚಿ ತಿನ್ಲಿಲ್ವಾ ನೀನು? ಹಾಂ, ಅಲ್ಲಿಲ್ಲ ಅಪ್ಪ ಮಗಳಿಬ್ರು ಹೆಂಗೆ ಬಿತ್ಕೊಂಡವ್ರೆ ಅಂತ. ಅಯ್ಯೋ, ನಾಟಕ ಆಡ್ತವ್ರೆ ಮಂಚದ ಮೇಲೆ ಮನ್ಕೊಂಡು. ಗೈಸ್, ಬಿರಿಯಾನಿ ತಿನ್ನೋಣ ಅಂತ ಹೋಗಿದ್ದು. ಲೈಫಲ್ಲಿ ಬಿರಿಯಾನಿ ಸವಾಸ್ ಬೇಡ. ಫುಲ್ ಸ್ಪೈಸಿ ಹಾಕ್ಬಿಟ್ಟಿದ್ರು ಮತ್ತು ಫುಲ್ ಮೆಣಸು ಖಾರ. ಅಮ್ಮ ಅಲ್ಲಿ ಬಂದು ಪಾಪ ಹೊಸ್ದಾಗಿ ಓಪನ್ ಮಾಡಿದ್ರು. ಮಸಾಲೆ ಎಲ್ಲ ಚೆನ್ನಾಗಿತ್ತು, ಬಟ್ ಅದು ತುಂಬ ಸ್ಪೈಸಿ ಆಗಿತ್ತು.
ಆಯ್ತಾ?
ಹೆಂಗಾಗಿತ್ತು ಅಂದರೆ, ನಾವು ಸುತ್ತಾಡಿದ್ವಿ, ಹೋದ್ವಿ, ಮಾಲ್ಗೆ ಹೋದ್ವಿ, ಅಲ್ಲೆಲ್ಲ ಓಡಾಡ್ಕೊಂಬಂದು ಪಾ masala Puri ತಿನ್ಕೊಂಡು ಲಾಸ್ಟಿಗೆ ಹತ್ರ ಮನೇಲೇನು ಅಡುಗೆ ಮಾಡೋದು ಅಂದ್ಬಿಟ್ಟು ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ ಹೋದ್ವಿ. ನಾನ್ ವೆಜ್ಜು ನಾನು ನಾನು ಸ್ವಲ್ಪ ಹೆವಿ ಹೆವಿ ಸ್ಪೈಸಿ ತಿಂತೀನಿ ಖಾರನ, ಬಟ್ ಅದು ಹೆವಿ ಖಾರ ಇತ್ತು. ಬರೀ ಮೆಣಸು ಖಾರ ಮಸಾಲೆ ತಿನ್ನೋಕ್ಕಾಗಲಿಲ್ಲ. ತಲೆ ಗುಯ್ಯಿ ಅಂತ ಇತ್ತು, ತಲೆ ಸುತ್ತ ಬಂದೋಯ್ತು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಆ ಹೋಟ್ಲಿಗೆ ಹೋಗಲ್ಲ, ಬಟ್ ಹೋಯ್ತೀನಿ. ಅವ್ರಿಗೆ ಹೇಳಿ ಬಂದಿದ್ದೀನಿ, ಓಕೆ ಸ್ವಲ್ಪ ಸ್ವಲ್ಪ ಸ್ಪೈಸಿ ಕಮ್ಮಿ ಮಾಡಿ, ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು ಮಸಾಲೆ ಅಂತ. ನೆಕ್ಸ್ಟ್ ಟೈಮ್ ಹೋಗ್ತೀನಿ, ಅವ್ರೇನಾದ್ರು ಖಾರ ಕಮ್ಮಿ ಮಾಡಿದ್ರಲ್ಲ ಅಂತ. ಬೇರೆ ಥರ ನಾನು ಚೆನ್ನಾಗಿರ್ಲಿಲ್ಲ ಅಂದ್ಬಿಟ್ಟು ಹೋಗಲ್ಲ ಅಂತ ಇಲ್ಲ. ನೆಕ್ಸ್ಟ್ ಟೈಮ್ ಹೋಗಿ ನಿಮಗೆ ರಿವೀಲ್ ಮಾಡ್ತೀನಿ ಆ ಹೋಟ್ಲ್ ಯಾವುದು ಅಂತ. ಸ್ವಲ್ಪ ಚೆನ್ನಾಗಿತ್ತು ಹೇಳಿದ ಥರ, ಸ್ವಲ್ಪ ಸ್ಪೈಸಿ ಎಲ್ಲ ಕಮ್ಮಿ ಮಾಡ್ಕೊಂಡಿದ್ದಾರೆ ಅಂತ ಅಂದರೆ ನಿಮಗೆ ಹೇಳ್ತೀನಿ ಅದು ಹೋಟ್ಲ್ ಯಾವುದು ಅಂತ. ಬಟ್ ಚೆನ್ನಾಗಿದೆ, ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸ್ಪೈಸಿ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಕೊನೆವರೆಗೂ ನನ್ನ ವೀಡಿಯೋನ ಯಾರೆಲ್ಲ ನೋಡಿದ್ರೆ ಅವ್ರಿಗೆ ತುಂಬ thanks. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay, bye, good night. Next ವಿಡಿಯೋದಲ್ಲಿ ಸಿಗೋಣ.